Welcome to my YouTube channel Puneeth Appu Hassan. ಮೊನ್ನೆ ನಮ್ಮೂರಿಗೆ ನಾನು ಹೋಗಿದ್ದೆ, ನಮ್ಮ ಹಾಸನ ಚನ್ನರಾಯಪಟ್ಟಣ ಸೈಡ್ ಹೋಗುವ. ಇದು ನಮ್ಮ ಅಜ್ಜಿ ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥ ದೇವಸ್ಥಾನ. ಇಲ್ಲಿ ನಮ್ಮ ಮಾವರು ಪೂಜೆ ಮಾಡ್ತಾರೆ. ಇಲ್ಲಿ ನಾವು ಮತ್ತು ನಮ್ಮ ಮಾವ ಸೇರಿ ತಿಂಗಳ ತಿಂಗಳ ಕೊನೆಯಲ್ಲಿ ಜೋರಾಗಿ ಪೂಜೆ ಮತ್ತು ಅನ್ನದಾನ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ಬಂದಿದ್ದು. ಇದೇ ದೇವಸ್ಥಾನ ಪೂಜೆ ಮಾಡೋದು. ಸ್ಟಾರ್ಟ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಇದು ನಮ್ಮ ಸಂಜೆ ಟೈಮಲ್ಲಿ ಎಂಟು ಒಂಬತ್ತು ಗಂಟೆ ಟೈಮಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದು. ತುಂಬ ಜನ ಊಟ ಇತ್ತು, ಎಲ್ಲ ಮುಗಿದೋಗಿತ್ತು, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ತೊಗೊಂಡು ವೀಡಿಯೋಸು. ಭಜನೆ ಕಾರ್ಯಕ್ರಮ ಎಲ್ಲ ಇತ್ತು, ತುಂಬ ಖುಷಿಯಾಯಿತು. ನಾವು ಊಟದ ವ್ಯವಸ್ಥೆ ನಮ್ಮದೆಲ್ಲ ಪ್ಯೂರ್ ವೆಜ್. ಇದು ನೋಡಿ ನಮ್ಮ ದೇವಸ್ಥಾನ ಗರ್ಭಗುಡಿ. ನಮ್ಮ ಪೂರ್ತಿ ನಮ್ಮ ಮಾವದಿರು ನಮ್ಮ ನಮ್ಮ ರಿಲೇಟಿವ್ಸೇ ಮಾಡೋದು ಪೂರ್ತಿ ಊರಲ್ಲಿ, ಚಿಕ್ಕ ಊರು. ಇದೇ ಶ್ರೀ ಕೆಂಪಮ್ಮ ದೇವಿ ಅಂತಾರೆ, ಗಂಗೆನಹಳ್ಳಿ ಅಮ್ಮ ಅಂತಾರೆ. ಇದು ಎಲ್ಲ ಪೂಜೆ ಎಲ್ಲ ಮುಗಿದು ಹಣ್ಣು ಕಾಯಿ ಎಲ್ಲ ಟೈಮಲ್ಲಿ, ಆ ಟೈಮಲ್ಲಿ ಜಾಸ್ತಿ ಫೋಟೋ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಇದು ಮಂಗಳಾರತಿ ಟೈಮಲ್ಲಿ ಜನ ಸೇರಿದ್ರು. ತುಂಬ ಕೆಲಸ ನಾವೇ ಪೂರ್ತಿ ನೋಡ್ತಾ ನೋಡ್ತಾ ಇದ್ವು, ಅದಕ್ಕೋಸ್ಕರ ನಾವು ವೀಡಿಯೋಸ್ ಏನು ಮಾಡೋಕ್ಕಾಗಿರಲಿಲ್ಲ.
ಅದನ್ನೇ ಯಾರೇ ಮಾಡಕ್ ಹಿಡ್ಕೊಂಡು.
ಮಂಗಳಾರತಿ ಟೈಮ್ ಇದು. ಇದನ್ನು ಪೂಜೆ ಮಾಡ್ತಾರೆ ಇವರು ನಮ್ಮ ನಮ್ಮವ್ರು ನಮ್ಮ ಮಾವನೇ ಆಗಬೇಕು.
ನನ್ನ ತಮ್ಮ.
ತುಂಬ ಕೆಲಸ ನಾವೇ ನೋಡ್ಕೋಬೇಕಾಯ್ತು, ಹಂಗಾಗಿ ಏನು ಇದಿರಲಿಲ್ಲ.
ಹಾಂ, ಏನು ಮೊಬೈಲ್ ತಗೊಂಡೋಗಿ ಓಡೋಗ್ಬಿಡ್ತಾರ.
ಹೆಂಗೋದೈತ? ಲೇ, ಈ ಕಡೆ ಮಕ ತೋರ್ಸು. ಏನಿಲ್ಲ ಕಣ್, ಸುಮ್ನಿರು. ಇಲ್ಲ, ನಿಂದು ವಯಸ್ಸಿಗೆ ಗೊತ್ತಾಯ್ತಲ್ವ ಇಲ್ಲಿ ಯಾರು ತೆಗಿತೇನೆ ಅಂತ. ಹೋ, ಮೊಬೈಲ್ ಹಿಡಿಬೇಡ, ಸುಂದರು ಬೇರೆ ಮೊಬೈಲು.
ಅದೇ ನೋಡ್ತಾ ಇದ್ದೀನಿ, ಯಾರೋ ವಿಡಿಯೋ ಮಾಡ್ತಾವ್ರೆ.
ಬಾರಣೆ ನೋಡ.
ಪಕ್ಕ ಮಾಡ್ತಾವ್ರೆ, ಅವನಿಗೆ ಹೇಳ್ಕೊಡ್ಬೇಕಾ?
ಏ, ನಾನು ಇವತ್ತು ಮೊಬೈಲ್ ಹಿಡ್ಕೊಂಡು ತಗೋಣ.
ಆಯ್ತಾ?
ಊಟದ ಹಿಡಿತೀನಿ ತಡಿ. ಈ ಕಡೆ ಇಳಿಯ ಮಂಜಣ್ಣ.
ಜೈ ಜೈ ಗುರುದೇವ
ಎಲ್ಲ ಯಾರ ಫೋಟೋ ಬಂದದ್ ನೋಡು.
ಗುರು ಸದ್ಗುರು ಮಹಾರಾಜ್
ಏ ತೋರ್ಸ್ಲಾ ತೋರ್ಸ್ಲಾ ಯಾವ ಫೋಟೋ ಬಂದ್ರು?
ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ. ಬಾಗುವುದು ಎನ್ನ ಕಾಯ, ನೀಡು ಶಿವ ನೀಡದೇನು ಶಿವ. ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿದ್ದ ಕಾಯ, ನೀನಿದ್ದ ಕಾಯ, ನಿನ ಕೈಲೆ ಮಾಯ, ಆಗುವುದು ಹೋಗುವುದು ನಾ ಕಾಣೆನೆ. ನೀಡು ಶಿವ ನೀಡದೆ.
ಶಿವ ಬಾಗುವುದು ಎನ್ನ ಕಾಯ, ನೀಡು ಶಿವ ನೀಡದೇರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಜಯ ಜಯ ನಮಃ ಪಾರ್ವತಿ ಪದೇ.
ಶಿವ.
ಪತಿತ ಪಾವನವೆಂಬ ಬಿರುದುಳ್ಳ ದೇವನೇ. ಭಜನೆ ಮಾಡುವ ಬನ್ನಿರೋ, ಸದಾ ಶಿವನ ಗಾನ ಮಾಡುವ ಬನ್ನಿರೋ, ಭಜನೆ ಮಾಡುವ ಬನ್ನಿರೋ, ಸದಾ ಶಿವನ ಗಾನ ಮಾಡುವ ಬನ್ನಿರೋ, ಸದಾ ಶಿವನ ಗಾನ ಮಾಡುವ ಬನ್ನಿರೋ. ಜೈ ಜೈ ಮಂಗಳ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್. ನೀನ್ ಎಲ್ಲಿ ಕುಂತಿಲ್ಲ ಸಿದ್ದೋಣ?
ಬಾರದು ಕಾಣಣ್ಣ, ಹುಟ್ಟಲೇಬಾರದು ಕಾಣಣ್ಣ. ನೋಡಿ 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 ಶಿವ ಎನ್ನುತ್ತಾರೆ ನಡೆಯಣ್ಣ.
ಪರ್ವತಕ್ಕೋದರು ಇಲ್ಲವಣ್ಣ, ಪರ್ವತಕ್ಕೋದರು ಇಲ್ಲವಣ್ಣ,
ತಿರುಗಿ ಭುವನೇ ಕಾಣಣ್ಣ, ತಿರುಗಿ ಭುವನೇ ಕಾಣಣ್ಣ.
ಪರ್ವತಕ್ಕೋಗುವ ಮಹಿಮೆಯ ತಿಳಿದರೆ, ಪರ್ವತಕ್ಕೋಗುವ ಮಹಿಮೆಯ ತಿಳಿದರೆ, ಪಾರ್ವತಿ ರಮಣರು ನೀನಣ್ಣ,
ಪಾರ್ವತಿ ರಮಣರು ನೀನಣ್ಣ.
ನೋಡಿ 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 ಅಣ್ಣ, ಓಂ
ಗುರು ಶಿವ ಎನ್ನುತ್ತಲೇ ನಡೆಯಣ್ಣ,
ಗುರು
ಶಿವ ಎನ್ನುತ್ತಲೇ ನಡೆಯಣ್ಣ.
ಜೈ ಜೈ ಮಂಗಳ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ.